ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ 17, ಬುಲ್ ಬುಲ್ ತರಂಗ್. ನಾವು ಚಿಕ್ಕವರಿದ್ದಾಗ ನಮ್ಮ ಮನೆ ರೂಮೊಂದರಲ್ಲಿ ವಿಚಿತ್ರವಾದ ವಸ್ತುವೊಂದನ್ನು ನೋಡಿದೆವು. ಸದಾ ಬಟ್ಟೆ ಹೊದ್ದುಕೊಂಡು ಕುಳಿತಿರುವ ಈ ಗೂಢ ವಸ್ತು ಏನಿರಬಹುದೆಂದು ಒಂದು ದಿನ ಅದರ ಬೆಡ್ಶೀಟು ಎತ್ತಿ ನೋಡಿದೆ. ಧೂಳು ಕುಳಿತ ಬೆಡ್ಶೀಟಿನ ಅಡಿಯಿಂದ ವಿಚಿತ್ರವಾದ ಬಾಯಿ ಕಳೆದುಕೊಂಡು ಹಲ್ಲು ಕಿರಿಯುತ್ತಿರುವ ಪ್ರಾಣಿಯೊಂದು ತಲೆ ಹೊರಹಾಕಿತು. ಆ ತಲೆ ನಿದ್ರಾಭಂಗವಾಗಿದ್ದರಿಂದಲೋ ಎಂಬಂತೆ ಉಬ್ಬಿದ ಕಣ್ಣುಗಳನ್ನು ಹೊರಚಾಚಿ ನಾಲಗೆ ತೋರಿಸುತ್ತಾ ನನ್ನನ್ನು ಹೆದರಿಸಿತು. ಆದರೆ ಅದು ಮರದಲ್ಲಿ ಕೆತ್ತಿದ್ದೆಂದು ಗೊತ್ತಾಗುವುದಕ್ಕೆ ನನಗೆ ಹೆಚ್ಚು ಕಾಲ ಹಿಡಿಯಲಿಲ್ಲ. ಬೆಡ್ಶೀಟನ್ನು ಪೂರ್ತಿ ಸರಿಸಿ ನೋಡಿದಾಗ ಅದು ಗೊಂಬೆಯಲ್ಲ, ನಮ್ಮ ದೇವರ ಮನೆಯಲ್ಲಿ ಸರಸ್ವತಿ ಹಿಡಿದುಕೊಂಡಿರುವ ವಸ್ತು ಇದೆ ಎಂದು ಗೊತ್ತಾಯಿತು. ಅದು ಅಮ್ಮನ ವೀಣೆ ಎಂದು ಅಣ್ಣ ಹೇಳಿದಾಗ ನಮಗೆ ಆಶ್ಚರ್ಯವಾಯಿತು. ಏಕೆಂದರೆ ಅಮ್ಮ ಎಂದೂ ವೀಣೆ ನುಡಿಸಿದ್ದನ್ನಾಗಲಿ ಸಂಗೀತ ಹಾಡಿದ್ದನ್ನಾಗಲಿ ಕೇಳಿದ್ದು ನನಗೆ ನೆನಪಿಲ್ಲ. ಅಮ್ಮನ ಜೊತೆ ನಾವು ಅವರ ತವರು ಮನೆಗೆ ಹೋದಾಗ ಅಲ್ಲೊಬ್ಬರು ಸಂಗೀತದ ಮೇಷ್ಟರು ನನ್ನ ಇತರ ಚಿಕ್ಕಮ್ಮಂದಿರುಗಳಿಗೆ ಸಂಗೀತ ಹೇಳಿಕೊಡಲು ಬರುತ್ತಿದ್ದರು. ಬಹುಶಃ ಅವರೇ ಅಮ್ಮನಿಗೆ ಮದುವೆಗೆ ಮೊದಲು ಸಂಗೀತ ಹೇಳಿಕೊಟ್ಟಿದ್ದರೋ ಏನೋ. ಅಲ್ಲದೆ ಅಲ್ಲಿ ನಮ್ಮ ಅಜ್ಜಿ ಮನೆ ಪಕ್ಕ ಒಂದು ಸಂಗೀತದ ಪಾಠಶಾಲೆ ಸಹ ಇತ್ತು. ನಾನು ಶಿವಮೊಗ್ಗಕ್ಕೆ ಜೂನಿಯರ್ ಇಂಟರ್ ಓದಲು ಹೋದಾಗಲೂ ಅದು ನಡೆಯುತ್ತಲೇ ಇತ್ತು. ನನಗೆ ಈಗಲೂ ಮಾಯಾ ಮಾಳವಗೌಳ ರಾಗ ಕೇಳಿದ ಕೂಡಲೇ ನಮ್ಮ ಅಜ್ಜಿ ಮನೆ ಚಿತ್ರ ಮನಸ್ಸಿನಲ್ಲಿ ಮೂಡುತ್ತದೆ. ಆ ಬಿರುಬಿಸಿಲಿನ ಧೂಳು ತುಂಬಿದ ಮಧ್ಯಾಹ್ನಗಳಲ್ಲಿ ಮಾಯಾ ಮಾಳವಗೌಳ ರಾಗದಲ್ಲಿ ಸಾ ರೇ ಗಾ ಮ ಎಂದು ಹಾರ್ಮೋನಿಯಂ ಹಿಮ್ಮೇಳದಲ್ಲಿ ಗೋಳುಗರೆಯುವ ದನಿಯಲ್ಲಿ ತಾವು ಕೂಗುತ್ತಾ ವಿದ್ಯಾರ್ಥಿಗಳ ಕೈಲು ಕೂಗಿಸುತ್ತಾ ಪಾಠ ಹೇಳಿಕೊಡುತ್ತಿದ್ದ ಮೇಷ್ಟರು ಸಂಗೀತದ ಶವ ಸಂಸ್ಕಾರ ಮಾಡುತ್ತಿದ್ದಂತೆ ನನಗೆ ಅನಿಸುತ್ತಿತ್ತು. ಸಂಗೀತದ ಬಗ್ಗೆ ಒಂದು ಚೂರು ಆಸಕ್ತಿ ಇಲ್ಲದ ನನಗೂ ಅವರ ಗೋಳಿನ ಸಂಗೀತಕ್ಕೂ ಸರಿ ಹೋಗಿ ನನಗೆ ಸಂಗೀತ ಎಂದರೆ ಕೊನೆ ಇರದ ಬೋರು ಎಂಬ ಅಭಿಪ್ರಾಯ ಬಂತು. ಅಣ್ಣನಿಗೆ ವೀಣಾ ಮತ್ತು ಗೋಟುವಾದ್ಯ ವಾದನೆಗಳೆಂದರೆ ತುಂಬ ಪ್ರೀತಿ. ಅದರಲ್ಲೂ ದೊರೆಸ್ವಾಮಿ ಅಯ್ಯಂಗಾರರ ವೀಣೆ ಮತ್ತು ವರಹಸ್ವಾಮಿಯವರ ಗೋಟುವಾದ್ಯ ಎಂದರೆ ಪಂಚಪ್ರಾಣ. ಆಕಾಶವಾಣಿಯಲ್ಲಿ ಅವರ ಕಾರ್ಯಕ್ರಮ ಎಷ್ಟು ಹೊತ್ತಿಗೆ ಇರಲಿ, ಅಣ್ಣ ಮರೆಯದೆ ಅದನ್ನು ಹಾಕಿಕೊಂಡು ಕೂರುತ್ತಿದ್ದರು. ಅವರ ಸಂಗೀತ ಇದ್ದ ಸಮಯದಲ್ಲಿ ನಾವು ಯಾರೂ ಮನೆಯಲ್ಲಿ ಹೆಚ್ಚು ಸದ್ದು ಮಾಡುವ ಹಾಗಿರಲಿಲ್ಲ. ಅವರ ಸಂಗೀತ ಮುಗಿಯುವವರೆಗೂ ಅಣ್ಣ ಕುರ್ಚಿಯಲ್ಲಿ ಕುಳಿತು ಮುಚ್ಚಿದ ಕಣ್ಣು ತೆರೆಯುತ್ತಿರಲಿಲ್ಲ, ಒಂದು ಮಾತು ಆಡುತ್ತಿರಲಿಲ್ಲ. ದೇವರ ಮನೆಯಲ್ಲಿ ಕುಳಿತು ಧ್ಯಾನ ಮಾಡುವಾಗ ಯಾವ ಏಕಾಗ್ರತೆಯಲ್ಲಿ ಕುಳಿತಿರುತ್ತಿದ್ದರೋ ಹಾಗೆ ಸಂಗೀತ ಕೇಳುವಾಗಲೂ ಅಣ್ಣ ಕುಳಿತಿರುತ್ತಿದ್ದರು. ಅಣ್ಣನಿಗೆ ಸಂಗೀತದ ಬಗ್ಗೆ ಇಷ್ಟೊಂದು ಆಸಕ್ತಿ ಇದ್ದರೂ ಅದನ್ನು ಕುರಿತು ಶಾಸ್ತ್ರೀಯವಾಗಿ ತಿಳಿದುಕೊಳ್ಳಲು ಏನೂ ಪ್ರಯತ್ನಿಸಲಿಲ್ಲ. ಕಾವ್ಯ ರಸಾಸ್ವಾದನೆಗೆ ವ್ಯಾಕರಣ ಪಾಂಡಿತ್ಯ ಹೇಗೆ ಅನಗತ್ಯವೋ ಹಾಗೆ ಸಂಗೀತಕ್ಕೂ ಶಾಸ್ತ್ರೀಯ ಜ್ಞಾನ ಅನಾವಶ್ಯಕ ಎಂದು ಅಣ್ಣ ತಿಳಿದಿದ್ದರು. ಅಣ್ಣ ನನಗೆ ಅನೇಕ ಬಾರಿ ಚಿತ್ರಕಾರ ವೆಂಕಟಪ್ಪನವರ ಬಗ್ಗೆ ಹೇಳುತ್ತಾ ಸಂಗೀತದ ಬಗ್ಗೆ ಅವರಿಗಿದ್ದ ಅಸಾಧಾರಣ ಪ್ರತಿಭೆಯ ಬಗ್ಗೆ ಹೇಳಿದ್ದರು. ಅವರು ಚಿತ್ರಕಲೆಯಲ್ಲಿ ಎಂತಹ ಮಹಾ ಕಲಾವಿದರೋ ಅಷ್ಟೇ ಸಂಗೀತದಲ್ಲೂ ಮಹಾ ಕಲಾವಿದ ಎಂದು ಹೊಗಳುತ್ತಿದ್ದರು. ಅಣ್ಣ ಅನೇಕ ಸಾರಿ ಅವರ ವೀಣಾವಾದನ ಕೇಳುವುದಕ್ಕಾಗೇ ಅವರ ಮನೆಗೆ ಹೋಗಿ ರಾತ್ರಿಯೆಲ್ಲ ಅವರ ವೀಣಾವಾದನ ಕೇಳಿದ್ದರಂತೆ. ಅವರ ನಿಷ್ಠುರ ವ್ಯಕ್ತಿತ್ವದ ದೆಸೆಯಿಂದಾಗಿ ಅವರ ಅಮೋಘ ಸಂಗೀತ ಪ್ರೌಢಿಮೆ ಬೆಳಕಿಗೆ ಬರಲಿಲ್ಲ ಎಂದು ವಿಷಾದ ಪಡುತ್ತಿದ್ದರು. ಅಚ್ಚರಿಯ ಸಂಗತಿ ಎಂದರೆ ಸಂಗೀತವನ್ನು ಶಾಸ್ತ್ರೀಯವಾಗಿ ಅಭ್ಯಾಸ ಮಾಡಿದ ಅಮ್ಮ ಅಣ್ಣನಂತೆ ಒಂದು ದಿನವೂ ಸಂಗೀತವನ್ನು ತಲ್ಲೀನತೆಯಿಂದ ಕುಳಿತು ಕೇಳಿದ್ದು ನನಗೆ ನೆನಪಿಲ್ಲ. ಅಮ್ಮ ವೀಣೆ ನುಡಿಸಿದ್ದಂತೂ ನೋಡಲೇ ಇಲ್ಲ. ನಮ್ಮ ಮನೆಯ ಮೂಲೆಯೊಂದರಲ್ಲಿ ಶಾಶ್ವತವಾಗಿ ಬೆಡ್ಶೀಟ್ ಹೊದ್ದು ಮಲಗಿರುತ್ತಿದ್ದ ಅದನ್ನು ಮುಟ್ಟಲು ನಮ್ಮ ಮನೆಯ ಅನೇಕ ವಸ್ತುಗಳನ್ನು ಹಾಳುಗೆಡವಿದ್ದ ನಮಗೆ ಅಧಿಕೃತ ಪರವಾನಗಿಯಂತೂ ಇರಲಿಲ್ಲ. ಆದರೂ ಯಾರೂ ಇಲ್ಲದಾಗ ಅನಧಿಕೃತವಾಗಿ ನಾವು ಅದರ ಬೆಡ್ಶೀಟನ್ನೆತ್ತಿ ಅದರಿಂದ ಏನಾದರೂ ಹಾಡು ಬರುತ್ತದೆಯೇ ನೋಡುತ್ತಿದ್ದೆವು. ಕೆಲವು ತಂತಿಗಳು ತುಂಡಾಗಿ ಮಿಕ್ಕವೆಲ್ಲ ಸಡಿಲಾಗಿದ್ದಾದ್ದರಿಂದ ಯಾವ ಸದ್ದನ್ನು ಹೊರಡಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ. ನಮ್ಮ ಮನೆಯಲ್ಲೂ ಒಂದು ವೀಣೆ ಇದೆ ಎಂಬ ಹೆಗ್ಗಳಿಕೆಯೊಂದೇ ಅದರಿಂದ ನಮಗೆ ಸಿಕ್ಕ ಭಾಗ್ಯ. ನನಗಂತೂ ಸಂಗೀತ ಎಂದರೆ ಗೋಕುಲಾಷ್ಟಮಿ, ಇಮಾಮ್ ಸಾಬಿ ಸಂಬಂಧ. ಆಗಿನ ಕಾಲದ ಪ್ರಸಿದ್ಧ ಸಿನಿಮಾ ಹಾಡುಗಳ ತುಣುಕುಗಳನ್ನು ಕಲಿತು ಅದನ್ನು ಅಧ್ವಾನದ ಅಪಸ್ವರದಲ್ಲಿ ಕಿರಿಚುವುದಷ್ಟೇ ನನಗೆ ಆಗ ಗೊತ್ತಿದ್ದ ಸಂಗೀತ. ಅಣ್ಣ ಅಮ್ಮನಿಗಿದ್ದ ಸಂಗೀತ ಜ್ಞಾನದಿಂದ ನನ್ನ ತಂಗಿಯರಿಬ್ಬರಿಗೂ ಸಂಗೀತದಲ್ಲಿ ಉನ್ನತ ಅಭ್ಯಾಸ ಮಾಡಲು ಸಹಾಯವಾಯಿತು. ಅವರಿಬ್ಬರಿಗೂ ಅತ್ಯುತ್ತಮ ವೀಣೆಗಳನ್ನು ಮಾಡಿಸಿಕೊಟ್ಟು ದೊಡ್ಡ ದೊಡ್ಡ ವಿದುಷಿಗಳಿಂದೆಲ್ಲ ಶಿಕ್ಷಣ ಕೊಡಿಸಿದರು. ಮನೆಯಲ್ಲಿ ಇವರಿಬ್ಬರ ಜೋಡಿ ವೀಣಾವಾದನಗಳು ನಡೆಯುತ್ತಿದ್ದವು. ಅಣ್ಣನ ಅನೇಕ ಭಾವಗೀತೆಗಳಿಗೆ ಸ್ವರಪ್ರಸ್ತಾರ ಹಾಕಿ ಇವರಿಬ್ಬರು ಸುಶ್ರಾವ್ಯವಾಗಿ ಹಾಡುತ್ತಿದ್ದರು. ಮೈಸೂರಿನ ಪ್ರಖ್ಯಾತ ವೀಣಾ ತಯಾರಕರೊಬ್ಬರು ಮನೆಗೆ ಬಂದು ಅವರು ಮಾಡಿಕೊಟ್ಟ ವೀಣೆಗಳನ್ನು ಪರೀಕ್ಷಿಸಿ ಸ್ವರಶುದ್ಧಿ ಇಲ್ಲದಿದ್ದರೆ ಸರಿ ಮಾಡಿ ಹೋಗುತ್ತಿದ್ದರು. ಮನೆಯಲ್ಲಿ ಇಷ್ಟೆಲ್ಲ ಸಂಗೀತದ ಪರಿಸರ ಇದ್ದರೂ ನನಗೆ ಒಮ್ಮೆಯೂ ಸಂಗೀತದ ಬಗ್ಗೆ ಕುತೂಹಲ ಹುಟ್ಟಲಿಲ್ಲ. ನನ್ನ ತಂಗಿಯರಿಬ್ಬರು ವೀಣೆ ನುಡಿಸುತ್ತಿದ್ದರೆ ನಾನು ಅತ್ತ ತಿರುಗಿಯೂ ನೋಡುತ್ತಿರಲಿಲ್ಲ. ಸಂಗೀತದ ಬಗ್ಗೆ ಆಸಕ್ತಿ ನನ್ನಲ್ಲಿ ಸುಪ್ತವಾಗಿ ಸಹ ಇರಲಿಲ್ಲ.
ನಾನು ಶಿವಮೊಗ್ಗಕ್ಕೆ ಹೋದಾಗ ಶಾಮಣ್ಣ ನನ್ನ ಮಿತ್ರರಾದರು. ಅವರಿಗೆ ಹಳ್ಳಿಯ ನಾಟಕ ಇತ್ಯಾದಿಗಳ ಸಂಪರ್ಕ ಇದ್ದುದರಿಂದಲೋ ಏನೋ ಅಲ್ಪ ಸ್ವಲ್ಪ ಅಭಿರುಚಿ ಸಂಗೀತದಲ್ಲಿ ಇತ್ತು. ಬಾಯಲ್ಲಿ ಉರುಟಿ ಹಾಡು ಬಾರಿಸುವ ಮೌತ್ ಆರ್ಗನ್ ಜೇಬಿನಲ್ಲಿಟ್ಟುಕೊಂಡು ಆಗೀಗ ಊದುತ್ತಿದ್ದರು. ಅವರ ಮನೆ ದನ ಕಾಯುವವನ ಬಳಿ ಕೊಳಲು ಊದುವುದನ್ನು ಕಲಿತು ಸಂತೆಯಿಂದ ಬಣ್ಣ ಬಣ್ಣದ ವಾಟೆ ಕೊಳಲೊಂದನ್ನು ತಂದು ಊದಿ ತೋರಿಸುತ್ತಿದ್ದರು. ಆ ಆಟದ ಕೊಳಲಿನಲ್ಲಿ ಸರಿಗಮ ಬಾರಿಸುವುದಿರಲಿ, ಸದ್ದು ಹೊರಡಿಸುವುದೇ ಕಷ್ಟ ಸಾಧ್ಯದ ಕೆಲಸವಾಗಿತ್ತು. ಆದ್ದರಿಂದ ಅದರಲ್ಲಿ ಶಾಮಣ್ಣ ಪೀ ಪೂ ಪೇ ಎಂದು ಸದ್ದು ಬರಿಸಿದರೂ ನಮಗೆ ಅಸಾಧ್ಯ ಸಾಧನೆ ಎಂದೆನಿಸಿ ಒಂದಲ್ಲ ಒಂದು ದಿನ ನೀವು ಮಹಾ ಕಲಾವಿದ ಆಗುವುದೇ ಸೈ ಎಂದು ಹುರಿದುಂಬಿಸುತ್ತಿದ್ದೆವು. ಒಂದು ದಿನ ಶಾಮಣ್ಣ ನನ್ನ ಹತ್ತಿರ ಬಂದು ಪೇಟೆ ಬೀದಿಯ ಅಂಗಡಿಯಲ್ಲಿ ಒಂದು ಅದ್ಭುತವಾದ ಯಾವುದೋ ವಾದ್ಯ ನೇತು ಹಾಕಿದ್ದಾನೆಂದು ಹೇಳಿ ಅದನ್ನು ತೋರಿಸಲು ನನ್ನನ್ನು ಕರೆದುಕೊಂಡು ಹೋದರು. ಗ್ರೀನ್ ಶಾಪಿನ ಹೊರಗಡೆ ಶಾಮಣ್ಣ ಹೇಳಿದ್ದ ಅದ್ಭುತ ವಾದ್ಯ ನೇತಾಡುತ್ತಾ ಇತ್ತು. ಅಂಗಡಿಯವರಿಗೆ ಅದೆಂಥ ವಾದ್ಯ ಎಂದು ಕೇಳಿದ್ದಕ್ಕೆ ಆತ ಅದು ಬುಲ್ ಬುಲ್ ತರಂಗ್ ಎಂದು, ಇದು ಹೆಚ್ಚಾಗಿ ಸಾಬರು ಉಪಯೋಗಿಸುವ ವಾದ್ಯವೆಂದು, ಅವರ ಹಬ್ಬ ಹರಿದಿನಗಳಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಈ ವಾದ್ಯ ಬಾರಿಸುವವರನ್ನು ಬೊಂಬಾಯಿಯಿಂದ ಕರೆಸುತ್ತಾರೆಂದು ಹೇಳಿದ. ಬುಲ್ ಬುಲ್ ತರಂಗ್ ಎನ್ನುವ ಅದರ ಹೆಸರಿಗೆ ಮರುಳಾಗಿ ಶಾಮಣ್ಣ, ಮಾರಾಯ ಅದನ್ನು ಬಾರಿಸುವುದಾದರೂ ಹೇಗೆ ತೋರಿಸಿ ಎಂದು ಅವನಿಗೆ ಗಂಟು ಬಿದ್ದರು. ನೇತಾಡುತ್ತಿದ್ದ ಅದನ್ನು ಕೆಳಗಿಳಿಸಿ ಅದನ್ನು ವಿವರವಾಗಿ ಇಬ್ಬರೂ ಪರಿಶೀಲಿಸಿದೆವು. ಅದಕ್ಕೆ ಟೈಪ್ರೈಟರಿಗೆ ಇರುವ ಹಾಗೆ ಒತ್ತುವ ಕೀಲುಗಳೆಲ್ಲ ಇದ್ದುವು. ನಾನು ನೋಡಿದ ಯಾವ ವಾದ್ಯಕ್ಕೂ ಈ ರೀತಿಯ ಒತ್ತುವ ಬಟನ್ನುಗಳನ್ನು ನೋಡಿರಲಿಲ್ಲ. ಹಾಗಾದರೆ ಇದ್ಯಾವುದೋ ಅತ್ಯಾಧುನಿಕ ತಂತ್ರಜ್ಞಾನ ಅಳವಡಿಸಿದ ಹಾಡುವ ಯಂತ್ರವೇ ಸರಿ ಎಂದು ಆಲೋಚಿಸಿದೆ. ಅಂಗಡಿಯವನೇನೋ ಇದೊಂದು ಅದ್ಭುತ ವಾದ್ಯವೆಂದು ಹೊಗಳಿ ಅದರ ಹೆಸರು ಕೇಳಿಲ್ಲದ ನಮ್ಮ ಅಜ್ಞಾನಕ್ಕೆ ಕನಿಕರ ಸೂಚಿಸಿ ಅದರ ಬೆಲೆ 12 ರೂಪಾಯಿ ಎಂದು ಹೇಳಿದ. ಅದರ ಬೆಲೆ ಕೇಳಿದ ಕೂಡಲೇ ನನಗೆ ಆ ವಾದ್ಯದ ಮಹತ್ತಿನ ಬಗ್ಗೆ ಸ್ವಲ್ಪ ಅನುಮಾನ ಆರಂಭವಾಯಿತು. ಇದು ಶಾಮಣ್ಣನ ಹತ್ತಿರವಿದ್ದ ಕೊಳಲಿನಂತೆಯೇ ನಕಲಿ ಮಾಲಿರಬಹುದು ಎಂದು. ಜೊತೆಗೆ ಈ ವಾದ್ಯವನ್ನು ಅಂಗಡಿಯವ ಇಷ್ಟೊಂದು ಹೊಗಳಿದರೂ ರೇಡಿಯೋದಲ್ಲಾಗಲಿ ಅಥವಾ ಬೇರೆಡೆಗಳಲ್ಲಾಗಲಿ ಇದರ ಕಚೇರಿಗಳನ್ನೇ ನಾವು ಕೇಳಿಲ್ಲ. ಇದನ್ನೆಲ್ಲ ಯೋಚಿಸಿ ಶಾಮಣ್ಣನಿಗೆ ಇದನ್ನು ಕೊಳ್ಳುವುದು ಬೇಡ, ಈ ವಾದ್ಯದ ಹೆಸರೇ ನಾನು ಈವರೆಗೂ ಕೇಳಿಲ್ಲ ಎಂದು ಅನುಮಾನ ಸೂಚಿಸಿದೆ. ಶಾಮಣ್ಣ ಮನಸ್ಸಿಲ್ಲದ ಮನಸ್ಸಿನಿಂದ ಹಿಂದಿರುಗಿದರು. ಆದರೆ ಶಾಮಣ್ಣ ಅದನ್ನು ಕೊಳ್ಳಲು ನಾನು ಪ್ರೋತ್ಸಾಹಿಸಬಹುದೆಂದು ಕರೆದೊಯ್ದಿದ್ದು ಏಕೆಂದರೆ ನಾನು ಮನೆಗೆ ಹೋದ ಕೂಡಲೇ ಅವರು ಅದನ್ನು ಕೊಂಡಿದ್ದರು.
ಮಾರನೇ ದಿನ ನಾನು ಅವರನ್ನು ನೋಡಲು ಒಕ್ಕಲಿಗರ ಹಾಸ್ಟೆಲಿಗೆ ಹೋದಾಗ ಶಾಮಣ್ಣನ ರೂಮಿನಿಂದ ಜುಯ್ ಜುಯ್ ಗಿಲಿಗಿಲಿ ಎಂದು ಬಳೆ ಅಲ್ಲಾಡಿಸಿದಂತೆ ಸದ್ದು ಕೇಳಿತು. ಒಳಗೆ ಶಾಮಣ್ಣ ಆ ವಾದ್ಯ ಮಿಡಿಯಲು ಕೊಟ್ಟಿದ್ದ ಪ್ಲಾಸ್ಟಿಕ್ ಚೂರಿನಿಂದ ಬುಲ್ಬುಲ್ ತರಂಗ ಮಿಡಿಯುತ್ತಾ ಯಾವುದೋ ಸಿನಿಮಾ ಹಾಡು ಬಾರಿಸಲು ಪ್ರಯತ್ನಿಸುತ್ತಾ ಇದ್ದರು. ನನಗಂತೂ ಬರೇ ಚುಯ್ ಚೈ ಚೈ ಎಂದು ಸದ್ದು ಮಾಡುವ ಆ ವಿಚಿತ್ರ ವಾದ್ಯದಿಂದ ಯಾವ ಹಾಡನ್ನು ಬಾರಿಸಲು ಸಾಧ್ಯವಿಲ್ಲವೆಂದೆನಿಸಿತು. ಆದರೆ ಶಾಮಣ್ಣ ಎದೆಗುಂದದೆ ಆ ವಾದ್ಯದ ಜೊತೆ ಬಂದಿದ್ದ ಕೀಲಿ ಸಹಾಯದಿಂದ ಅದರ ತಂತಿಗಳನ್ನು ಬಿಗಿ ಮಾಡುತ್ತಾ ಸಡಿಲ ಮಾಡುತ್ತಾ ಸುಶ್ರಾವ್ಯವಾದ ಸದ್ದು ಬರಿಸಲು ಸಾಧ್ಯವೇ ಎಂದು ನಿರಂತರವಾಗಿ ಪ್ರಯತ್ನಿಸುತ್ತಲೇ ಇದ್ದರು. ಶಿವಮೊಗ್ಗದಲ್ಲಿ ನನಗಾದ ಸಂಗೀತದ ಸಂಪರ್ಕ ಎಂದರೆ ಇಷ್ಟೆ. ಭಾರತೀಯ ಸಂಗೀತದ ಯಾವ ಹಿನ್ನೆಲೆಯೂ ಇಲ್ಲದ ಶಾಮಣ್ಣ ಆಟದ ಸಾಮಾನುಗಳಂಥ ವಾದ್ಯಗಳನ್ನು ತಂದುಕೊಂಡು ಅವುಗಳಲ್ಲಿ ಹಾಡು ಬಾರಿಸಲು ಹೆಣಗುತ್ತಿದ್ದುದು. ಅವರ ಉದ್ದೇಶವು ಅಂತಿಮವಾಗಿ ಆಗ ಚಾಲ್ತಿಯಲ್ಲಿದ್ದ ಸಿನಿಮಾ ಹಾಡುಗಳನ್ನು ಬಾರಿಸುವುದೇ ಆಗಿತ್ತು. ಶಾಮಣ್ಣನ ಕುತೂಹಲ ಯಾವ ರೀತಿಯದೇ ಆಗಿರಲಿ, ಅದೂ ಸಹ ನನಗೆ ಸಂಗೀತದ ಬಗ್ಗೆ ಸ್ವಲ್ಪವಾದರೂ ಅಭಿರುಚಿಯನ್ನು ಕೆರಳಿಸಲಿಲ್ಲ. ನನಗೆ ಸಂಗೀತದಲ್ಲಿ ಆಸಕ್ತಿ ಅಭಿರುಚಿ ಉಂಟಾಗಿದ್ದನ್ನು ಯೋಚಿಸಿದಾಗ ಇದು ಕಲಿತು ಬರುವ ಕಲೆಯೇ ಅಲ್ಲವೇನೋ ಎಂದೆನಿಸುತ್ತದೆ. ಯಾವತ್ತಿನಿಂದ ನನಗೆ ಸಂಗೀತದ ಬಗ್ಗೆ ಅದಮ್ಯ ಕುತೂಹಲ ಉಂಟಾಯಿತು ಎನ್ನುವುದು ನನಗೆ ಸ್ಪಷ್ಟವಾಗಿ ಜ್ಞಾಪಕ ಇದೆ. ಆಗ ನಾನು ಶಿವಮೊಗ್ಗ ಓದು ಮುಗಿಸಿ ಮೈಸೂರಿಗೆ ಬಂದಿದ್ದೆ. ಆಗೊಮ್ಮೆ ಏನೋ ಕಾರಣಕ್ಕೆ ಶಿವಮೊಗ್ಗಕ್ಕೆ ಹೋಗಿದ್ದಾಗ ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ದುರ್ಗಿಗುಡಿ ರಸ್ತೆಯಲ್ಲಿ ನಡೆದು ಹೋಗುತ್ತಿರಬೇಕಾದರೆ ಪಕ್ಕದ ಹೋಟೆಲಿನ ರೇಡಿಯೋದಿಂದ ಇದ್ದಕ್ಕಿದ್ದಂತೆ ಅದ್ಭುತವಾದ ವಾದ್ಯ ಸಂಗೀತ ಹೊಮ್ಮಿತು. ಹೆಜ್ಜೆ ಮುಂದಿಡದೆ ಅಲ್ಲೇ ನಿಂತು ಕೇಳತೊಡಗಿದೆ. ತಟ್ಟನೆ ನನ್ನ ಮುಂದಿನ ಧೂಳು, ಬಿಸಿಲು, ಹೊಟ್ಟೆಯ ಹಸಿವು ಎಲ್ಲ ಮಾಯವಾಗಿ ನನ್ನ ಮನಸ್ಸು ಯಾವುದೋ ಒಂದು ಅಪ್ಸರ ಲೋಕ ಹೊಕ್ಕಂತಾಯಿತು. ಮನುಷ್ಯನ ಮನಸ್ಸನ್ನು ಅಷ್ಟು ಆಳದವರೆಗೆ ತಟ್ಟಬಲ್ಲ ಸಾಮರ್ಥ್ಯ ಸಂಗೀತಕ್ಕಿದೆ ಎಂದು ನಾನು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. 3 ನಿಮಿಷದ ಗ್ರಾಮಫೋನ್ ರಿಕಾರ್ಡ್ ಅದು. ಅದು ಮುಗಿಯುತ್ತಿದ್ದಂತೆಯೇ ಯಾವ ಪವಾಡ ಪುರುಷ ಇಂಥ ಸಂಗೀತ ನುಡಿಸಿದವನು ಎಂದು ಗಮನವಿಟ್ಟು ರೇಡಿಯೋ ಕೇಳಿದೆ. ಸಿಲೋನಿ ಭಾಷೆಯಲ್ಲಿ ಮಾತುಗಳಿದ್ದರೂ ಸಂಗೀತಗಾರನ ಹೆಸರು ಸ್ಪಷ್ಟವಾಗಿ ಕೇಳಿಸಿತು, ಪಂಡಿತ್ ರವಿಶಂಕರ್ ಎಂದು. ನನ್ನನ್ನು ದಿಗ್ಭ್ರಾಂತನನ್ನಾಗಿ ಮಾಡಿದ ನನ್ನ ಜೀವನದ ಆ 3 ನಿಮಿಷಗಳು ನನ್ನ ಮನಸ್ಸಿನಲ್ಲಿ ಅಚ್ಚಳಿಯದೆ ನಿಂತಿದೆ. ಅವತ್ತು ನನಗೆ ಅರ್ಥವಾಯಿತು, ಅಣ್ಣ ಅಲ್ಲಾಡದೆ ಕಣ್ಣು ಮುಚ್ಚಿಕೊಂಡು ದೊರೆಸ್ವಾಮಿ ಅಯ್ಯಂಗಾರ್ಯರ ವೀಣಾವಾದನವನ್ನು ಏಕೆ ಕೇಳುತ್ತಾರೆ ಎಂದು. ಅಲ್ಲಿಂದ ಮುಂದೆ ಹೆಜ್ಜೆ ಇಡಬೇಕಾದರೆ ನನ್ನ ಮನಸ್ಸಿನ ನಿರ್ಧಾರವೇ ಬೇರಾಗಿತ್ತು. ನಾನು ಕೇಳಿದ ಸಂಗೀತದ ಮುಂದೆ ಪ್ರಪಂಚದ ಇನ್ಯಾವುದೂ ಅಮೂಲ್ಯ ಅಲ್ಲ ಎನ್ನಿಸಿತು. ಈಗ ಯೋಚಿಸಿದರೆ ಆಗ ನನಗೆನ್ನಿಸಿದ್ದು ಅತಿ ಎನ್ನಿಸಿದರೂ ಆಗ ಹಾಗನ್ನಿಸಿದ್ದು ನಿಜ. ನನ್ನ ಜೀವನ ಇಲ್ಲಿಯವರೆಗೆ ನಡೆದು ಬಂದಿರುವುದೇ ಈ ರೀತಿಯ ಅತಿರೇಕಗಳ ಅಂಚಿನಲ್ಲಿ. ಮೈಸೂರಿಗೆ ಹಿಂದಿರುಗಿದವನು ಹೋಗಿ ಶಾಮಣ್ಣನಿಗೆ ಹೇಳಿದೆ, ಈ ಹಾಳು ಪೀಪಿ ಕಿಂದರಿಗಳನ್ನೆಲ್ಲ ಬಿಸಾಕಿ, ಕಲಿತರೆ ಸರಿಯಾದ ಸಂಗೀತ ಕಲಿಯೋಣ, ಇದು ಸಂಗೀತ ಅಲ್ಲವೇ ಅಲ್ಲ ಎಂದು. ಇಬ್ಬರೂ ಸಂಪೂರ್ಣ ದಿಕ್ಕು ಬದಲಾಯಿಸಿ ಹೊರಟೆವು. ಇದರಿಂದ ನಿಜವಾದ ಶಾಕ್ ಆಗಿದ್ದು ಅಣ್ಣನಿಗೆ. ಇದು ಯಾವುದೋ ಇವನ ಜನ್ಮಾಂತರದ ಸಂಸ್ಕಾರ ಇರಬೇಕೇ ಹೊರತು ಈ ಜನ್ಮದ್ದಂತೂ ಖಂಡಿತ ಅಲ್ಲ ಎಂದು ಒಂದೇ ಮಾತಿನಲ್ಲಿ ಹೇಳಿ ಸುಮ್ಮನೆ ಕುಳಿತು ಬಿಟ್ಟರು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.